ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಅಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನಮ್ ಚಾನಲ್ Apna Mustafa vlog. ಮತ್ತ ಇವತ್ತು ನಾವು ಎಲ್ಲಿ ಹೊಂಟಿವಿ ಅಂದ್ರ ಬೈಕ್ ಮ್ಯಾಗ ನಿಮ್ಗೆ ತೋರ್ಸತ್ತೀವಿ. ಇಬ್ರು ಜುಬ್ಬಾ ಹಾಕೊಂಡಿವಿ, ಟೊಪ್ಪಿ ಹಾಕೊಂಡಿವಿ. ಇವತ್ತು ಶುಕ್ರವಾರ ಇತ್ತ, ನಮಾಜು ಮಾಡಿದೀವಿ. ಮತ್ತೀಗ ಹೊಂಟಿದೀವಿ ನಾವು. ಇಜ್ತಮಾ ಐತಿ. ಇಜ್ತಮಾ ಅಂದ್ರ ಏನಂತಾರಪ್ಪ ಕನ್ನಡದಾಗ?
ಒಂದು ಸಮುದಾಯ ಒಂದು ಫಂಕ್ಷನ್, ಒಂದು ಫಂಕ್ಷನ್ ಇದ್ದಂಗೆ ಅದು ಒಂದು ಸಾಮೂಹಿಕ ಧಾರ್ಮಿಕ ಫಂಕ್ಷನ್.
ಹಾ, ಒಂದ್ ಧಾರ್ಮಿಕ ಫಂಕ್ಷನ್ ಇರ್ತೈತಿ. ಆ ಫಂಕ್ಷನ್ ಹೊಂಟಿದೀವಿ. ಅಲ್ಲಿ ಏನ್ ಮಾಡ್ತಾರ ಏನಿಲ್ಲ ಎಲ್ಲ ನಿಮ್ಗ ತೋರಿಸ್ತೀವಿ ನಾವು. ನಡ್ರಿ ಹೋಗುನು, ಏನೈತಿ ಏನಿಲ್ಲ ಎಲ್ಲ ನೋಡ್ರಿ, ಹೆಂಗಿರ್ತೈತಿ ಹೆಂಗಿಲ್ಲ ಎಲ್ಲ ತೋರಿಸ್ತೀವಿ. ನಡ್ರಿ ಮುಂದ್ ಹೋಗುನು, ತೋರಿಸ್ತೀವಿ.
ನೋಡ್ರಿ, ನಾವು ಬಂದಿದ್ದೀವಿ ಇಜ್ತಿಮಾ ಅಲ್ಲಿ ಊಟ ಮಾಡಾಕ. ಊಟ ಮಾಡಕ್ ಬಂದೀವಿ. ಇಲ್ಲಿ ಫ್ರೀ ಇರಂಗಿಲ್ಲ, ಐವತ್ತು ರೂಪಾಯಿ ಕೊಟ್ರೆ ಹೊಟ್ಟೆ ತುಂಬ ಊಟ ಕೊಡ್ತಾರ. ಫಸ್ಟ್ ಕ್ಲಾಸ್ ಊಟ ಮಾಡಿ ಹೋಗ್ತೀವಿ. ನೋಡ್ರಿ, ಇಜ್ತಿಮಾದಾಗ ಯಾವ ಟೈಪ್ ಮಂದಿ ಇರ್ತಾರಂದ್ರ ಈ ಟೈಪ್ ಫುಲ್ ಮಂದಿ ಬಂದಿದಾರ. ಈಗ ಎಲ್ಲಾರು ನಮಾಜ್ ಮಾಡಿ ಈಗ ಊಟ ಗೀಟ ಮಾಡಕ್ ಹೊಂಟಿದಾರ. ಅಂಗಡಿಗಳ್ದಾಗ ತೋರಿಸ್ತೀವಿ ನೋಡ್ರಿ ನಿಮ್ಗೆ.
ಒಪ್ಪಡ और कुछ ना पब्लिक हो रहा क्या दिख रहे थे खाने कुछ पब्लिक भरी है क्या?
ನೋಡ್ರಿ, ಇಜ್ತಿಮಾದಾಗ ಫ್ರೀ ನೀರ್ ಡಿಸ್ಟ್ರಿಬ್ಯೂಟ್ ಮಾಡತ್ತಾರ. ಯಾಕಂದ್ರೆ ದೇವರು ಸ್ವಲ್ಪ ಪುಣ್ಯ ಕೊಡ್ಲಿ ಅಂತ ಫ್ರೀದಾಗ ನೀರ್ ಡಿಸ್ಟ್ರಿಬ್ಯೂಟ್ ಮಾಡ್ತಿರ್ತಾರ. ಎಲ್ಲ ಮಂದಿ ನೋಡ್ರಿ ಹೆಂಗ ನೀರ್ ತಗೊಳತಾರ. ಇವರು ಪುಣ್ಯ ತಗೊಳಕ ನೀರ್ ಕೊಡತಾರ ಎಲ್ಲಾರ್ಗು. ನಾವು ಒಂದ್ ಬಾಟ್ಲಿ ತಗೊಂಡಿವಿ. ಮಂದಿ ನೋಡ್ರಿ, ನಮ್ ನಯೀಮ್ ಹೋದವ ಇನ್ನ ಮಟ್ಟ ಬರ್ವಲ್. ನೋಡ್ರಿ, ಈಗ ನಾವು ಕೂತಿದ್ದೀವಿ ಇಜ್ತಿಮಾ ಅಲ್ಲಿ. ಇಜ್ತಿಮಾ ಅಲ್ಲಿ ಈಗ ಎಷ್ಟು ಟೈಮ್ ಆಗೈತಿ ಅಂದ್ರೆ ಐದೂವರೆ ಆಗೈತಿ. ಐದೂವರೆ ಟೈಮ್ ಆಗೈತಿ. ಐದೂವರೆ ಟೈಮ್ ಒಳಗೆ ಏನು ಮಾಡತ್ತಾರ ಅಂದ್ರೆ ಈಗ ನೀವು ನೋಡತ್ತಿರ್ಬೋದು ವಿಡಿಯೋದಾಗ ಇವ್ರು ಏನು ಮಾಡತ್ತಾರಂತ. ಏನಿಲ್ಲ, ಈಗ ಇಜ್ತ್ಮಾ ಅಲ್ಲಿ ಮದ್ವಿನೂ ಮಾಡ್ತಾರೆ. ಮದ್ವೆ ಅಂದರು ಅಂದ್ರೆ ಸಿಂಪಲ್ ಯಾರು ಮದ್ವೆ ಮಾಡ್ಕೋತಾರಲ್ಲ, ನಮ್ಮ ಧರ್ಮದಾಗ ಹೆಂಗೈತಿ ಅಂದ್ರೆ ಆ ಟೈಪ್ ಮದ್ವೆ, ಈ ಟೈಪ್ ಸಿಂಪಲ್ ಏಕ್ದಮ್ ಮದ್ವೆ ಮಾಡ್ತಾರೆ ಇಲ್ಲಿ. ಮತ್ತು ಇಲ್ಲಾದ್ರೆ ಒಂದು ಟ್ವೆಂಟಿ ಫೋರ್ರಿಂದ ಥರ್ಟಿ ಮದ್ವೆ ಇದ್ದು ಇಲ್ಲಿ ನೋಡ್ರಿ. ಒಬ್ಬ ಹೋದ ಕೂಡಲೇ ಒಬ್ಬ ಬರತ್ತಾರ. ಇವ್ರದ್ದು ಎಲ್ಲಾರ್ದು ಈ ಟೈಪ್ ಮದ್ವೆ ಮಾಡತ್ತಾರ ಇಲ್ಲಿ. ಸಿಂಪಲ್ ಸಿಂಪಲ್ ಏಕ್ದಮ್ ಮದ್ವೆ ಮಾಡತ್ತಾರ. ಇವ್ರು ಆದ ಕೂಡಲೇ ಇಲ್ಲಿಂದ ನಾಲ್ಕು ತಿಂಗಳ ಜಮಾತ್ದಾಗ ಹೋಗ್ತಾರಂತಾರಲ್ಲ, ಅದ್ರೊಳಗೂ ಹೋಗ್ತಾರ. ಹೋದವ್ರು ಹೋಗ್ತಾರ, ಇಲ್ಲಾಂದ್ರೆ ಒಬ್ಬೊಬ್ರು ಏನು ಮಾಡಿರ್ತಾರೆ ಹೋಗಿ ಬಂದಿರ್ತಾರೆ. ಅದಕ್ಕೆ ಏನೈತಲ್ಲ ಇಜ್ತ್ಮಾ ಅಲ್ಲಿ ಮದ್ವೆ ಮಾಡ್ಕೋತಾರೆ ಎಲ್ಲರೂ.
कैसा है बे पेटा देखी ना. हाँ, क्या?
एक बार कर डाले तो बस की चांदी है, जिंदगी भर काम आती है। अरे बोलो ना जी, चांदी भी तुम्हें सब पुराने हस्तियां बेलगाम वाले, एक बार चांदी कर डाले तो जिंदगी भर काम आती है। खत्म हुई करो, खत्म हुई।
कौन सा इज्तिमा है?
Chikodi Chikodi के इज्तिमा में गया था और मैंने इरादा किया अल्लाह के रास्ते में चार महीने जाने का, मेरा नाम लिख लो, मैं फला महीने में जाऊंगा। चिल्ला है तो ठीक है, चिल्ले के लिए लिख लो, मैं फला महीने में जाऊंगा। ये लिखाएंगे भाई इंशाअल्लाह। कब? कल ही। हाँ, जल्दी करना।
Yeah.